ನಿಮಗೆ ನಾನು ನೆನಪಿಲ್ಲವೇ?
ದೇವರಾಣಿ ನೆನಪಿಲ್ಲ ಯವ್ವ ನನಗೆ.
ಯಾರು ಗೊತ್ತಾ?
ಅಕ್ಕ ಅಕ್ಕ ಬಿದ್ದು ಸಾಯಿ ಎಲ್ಲರೂ ಹೋಗುತ್ತೆ.
Boys versus girls reality ಶೋನಲ್ಲಿ ಈ ವಾರ ಸ್ಯಾಂಡಲ್ವುಡ್ ಸೆಲೆಬ್ರೇಷನ್ ರೌಂಡ್ ಇದೆ. ಒಬ್ಬೊಬ್ಬರು ಒಂದೊಂದು ಪಾತ್ರ ಮಾಡ್ತಿದ್ದಾರೆ. ಇನ್ನಿಲ್ಲಿ ಲಾಸ್ಟ್ ವಾರ boys vs girls reality ಶೋನಲ್ಲಿ ಹನುಮಂತ್ ಅವರು ಬಂದಿರಲಿಲ್ಲ, ಈ ವಾರ ಬಂದಿದ್ದಾರೆ. ಮಸ್ತ್ ಕಾಮಿಡಿ ಇದೆ ನಿಜವಾಗ್ಲೂ ಕೂಡ. ಈಗ ಪ್ರೋಮೋದಲ್ಲಿ ನೋಡ್ರಿ ನೀವು ಯಾವ ರೀತಿ ಇಲ್ಲಿ ಕಾಣಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ನಿಜವಾಗ್ಲೂ ಕೂಡ ಇಲ್ಲಿ ಕಳೆದ ವಾರ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಇತ್ತು, ಮತ್ತು ಈ ವಾರ ಇನ್ನೂ ದುಪ್ಪಟ್ಟಾಗಿದೆ ಅಂತಲೇ ಹೇಳ್ಬೋದು. ಏನಕ್ಕೆ ಅಂತಂದರೆ ಇಲ್ಲಿ ಹನುಮಂತರು ಎಂಟ್ರಿ ಆಗಿದ್ದಾರೆ. ಇನ್ನಿಲ್ಲಿ anupama ಅವ್ರು ಕೇಳ್ತಾರೆ, ನೀವು ಯಾವ ಪಾತ್ರ ಮಾಡ್ತಿರೋದು ಗೊತ್ತಾ ಅಂತ ಅಂದ್ಬಿಟ್ಟು ಕೂಡ ಅಲ್ಲಿ ಕೇಳ್ತಾರೆ. ಅದಕ್ಕೆ ಕವಿರತ್ನ ಕಾಳಿದಾಸನ ಪಾತ್ರ ಮಾಡ್ತಿದ್ದೀನಿ ಅಂತ ಅಂದ್ಬಿಟ್ಟು ಹನುಮಂತ ಅವ್ರು ಹೇಳ್ತಾರೆ. ಆನಂತರಲ್ಲಿ koili ramya ಅವ್ರನ್ನ ತೋರಿಸ್ಬಿಟ್ಟು ಇವ್ರು ಯಾರು ಗೊತ್ತಾ ಅಂತ ಅಂದ್ಬಿಟ್ಟು ಕೇಳಿದಕ್ಕೆ ಅಕ್ಕ ಅಂತಂದ್ಬಿಟ್ಟು ಹೇಳ್ತಾರೆ. ಅದಕ್ಕೆ anupama ಅವ್ರು ಹೇಳ್ತಾರೆ, ಅವ್ರಿಗೆ ಮರ್ತೋಗಿದೆ ಅಂತ ಕಾಣಿಸುತ್ತೆ, ಸ್ವಲ್ಪ ನೆನಪು ಬರ್ಸಿ ಅಂತ ಅಂದ್ಬಿಟ್ಟು ಹೇಳ್ತಾರೆ. ಪಾಪ koili ramya ಅವರು ಇಲ್ಲಿ ಸೀರಿಯಸ್ ಆಗಿ ಪಾತ್ರದಲ್ಲಿ ಇನ್ವಾಲ್ವ್ ಆಗಿರ್ತಾರೆ. ಪ್ರಿಯತಮ ಪ್ರಿಯತಮ ನಿಜವಾಗ್ಲೂ ನಾನು ನಿಮಗೆ ನೆನಪಿಲ್ಲವೇ ಅಂತ ಅಂದ್ಬಿಟ್ಟು ಇಲ್ಲಿ ಕೇಳ್ತಾ ಇರ್ತಾರೆ. ಹನುಮಂತ ಅವರು ಇಲ್ಲಿ ದೇವರಾಣೆಗೂ ನೆನಪಿಲ್ಲೋ ಯವ್ವ ಅಂತಂದ್ಬಿಟ್ಟು ಹೇಳ್ತಾರೆ, ಕಾಮಿಡಿಯಾಗಿ ಹೇಳ್ತಾರೆ. ಆನಂತರ ನೀವು ನನ್ನ ಗಾಂಧರ್ವ ವಿವಾಹ ಆಗಿದ್ದೀರಿ ಅಂತಂದ್ಬಿಟ್ಟು ಇಲ್ಲಿ koili ramya ಅವ್ರು ಹೇಳ್ತಾರೆ. ಅದಕ್ಕೆ ರಿಜಿಸ್ಟರ್ ಮ್ಯಾರೇಜಾ ಅಂತಂದ್ಬಿಟ್ಟು ಇಲ್ಲಿ ಕೇಳ್ತಾರೆ ಹನುಮಂತ ಅವರು. koili ramya ಇಲ್ಲಿ ಎಷ್ಟೇ ಇಲ್ಲಿ ಸೀರಿಯಸ್ ಆಗಿ ಪಾರ್ಟ್ ಮಾಡ್ತಿದ್ರು ಕೂಡ ಇಲ್ಲಿ ಹನುಮಂತ ಅವರು ಸಿಕ್ಕಾಪಟ್ಟೆ ನಗಿಸ್ತಾರೆ. ನಿಜವಾಗ್ಲೂ ಕೂಡ ಎಂಟರ್ಟೈನ್ಮೆಂಟ್ ಅಂತೂ ಈ ವಾರ ಏನೂ ಕಮ್ಮಿ ಇಲ್ಲ ಅಂತಲೇ ಹೇಳ್ಬೋದು. ಅದು ಆ ನಂತರಲ್ಲಿ koili ramya ಅವ್ರು ಹೇಳ್ತಾರೆ, ನಾನೀಗ ಏನು ಮಾಡಲಿ ಅಂತಂದ್ಬಿಟ್ಟು ಕೇಳ್ತಾರೆ. ಅದಕ್ಕೆ ಬಿದ್ದು ಸಾಯಿ ಎಲ್ಲಾದರೂ ಹೋಗತ್ತಾ ಅಂತಂದ್ಬಿಟ್ಟು ಅಂತಾರೆ. ಇದು ಕಾಮಿಡಿಯಾಗಿ ಮಾಡಿರೋದು ಅಷ್ಟೇ. ಯಾಕಂತಂದರೆ ಈ ವಾರ ಸ್ಯಾಂಡಲ್ವುಡ್ ಸೆಲೆಬ್ರೇಷನ್ ರೌಂಡ್ ಇದೆ. ಇಲ್ಲಿ ಹುಡುಗರೆಲ್ಲ ಬಂದ್ಬಿಟ್ಟು ಇಲ್ಲಿ ಹೀರೋ ಗೆಟಪಲ್ಲಿ ಕಾಣಿಸ್ಕೊಂಡ್ರೆ, ಇಲ್ಲಿ ಹುಡುಗಿರೆಲ್ಲರೂ ಕೂಡ ಹೀರೋಯಿನ್ ಗೆಟಪಲ್ಲಿ ಕಾಣಿಸ್ಕೊಂಡಿದ್ದಾರೆ. ಸೊ ವೀಕ್ಷಕರೇ, ಈ ವಾರ ಇಲ್ಲಿ boys vs girls reality ಶೋನಲ್ಲಿ ಹನುಮಂತ್ ಅವರು ಎಂಟ್ರಿ ಆಗಿದ್ದಾರೆ. ನೀವು ನೋಡ್ಬೋದು, ಕಳೆದ ವಾರ ಇಲ್ಲಿ ಹನುಮಂತ್ ಅವರು ಇರಲಿಲ್ಲ. ಈ ಒಂದು ಸಮಯದಲ್ಲಿ ಇಲ್ಲಿ ಹುಡುಗಿರೇ ಗೆದ್ದಿದ್ರು. ಈ ವಾರ ಬಾಯ್ಸ್ ಗೆಲ್ತಾರಾ ಅಥವಾ ಗರ್ಲ್ಸ್ ಗೆಲ್ತಾರಾ ಅಂತ ನೋಡಬೇಕು. ನಿಮ್ಮ ಸಪೋರ್ಟ್ ಯಾವ ತಂಡಕ್ಕೆ, ನೀವು ಯಾವೊಬ್ಬ ಕಂಟೆಸ್ಟೆಂಟ್ನ ತುಂಬ ಮಿಸ್ ಮಾಡ್ಕೊತಿದ್ರಿ ಮತ್ತು ನಿಮಗೆ ಯಾವೊಬ್ಬ ಕಂಟೆಸ್ಟೆಂಟ್ ತುಂಬಾ ಇಷ್ಟ ಆಗ್ತಾರೆ ಅನ್ನೋದನ್ನ ಮಿಸ್ ಮಾಡದೆ ಕಮೆಂಟ್ ಮೂಲಕ ತಿಳಿಸಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ.